ಕರ್ನಾಟಕ ಮತ್ತು ತೆಲಂಗಾಣ ವಿಧಾನಸಭಾ ಚುನಾವಣೆಯಲ್ಲಿ ತನ್ನ ಗ್ಯಾರಂಟಿಗಳ ಮುಖಾಂತರ ಬಿರುಗಾಳಿ ಎಬ್ಬಿಸಿದಂತಹ congress ಈಗ ಲೋಕಸಭಾ ಚುನಾವಣೆಯಲ್ಲೂ ಕೂಡ ತನ್ನ ಗ್ಯಾರಂಟಿ ಕಾರ್ಡ್ಗಳ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದೆ. rahul gandhi ಅವರು wayanad ಲೋಕಸಭಾ ಕ್ಷೇತ್ರದಿಂದ congressನ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ಬಳಿಕ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಫೋಟೋವನ್ನ ಜೊತೆಗೆ ಒಂದು ಟೆಕ್ಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಆ ಫೋಟೋದಲ್ಲಿ ಏನಿದೆ ಅಂತ ಹೇಳಿದ್ರೆ, rahul gandhi ಅವರು ಮಹಿಳೆಯೊಬ್ಬರಿಗೆ ಗ್ಯಾರಂಟಿ ಕಾರ್ಡ್ ಅನ್ನ ವಿತರಣೆ ಮಾಡ್ತಿರುವಂತಹ ಫೋಟೋ ಅದು. ಆ ಗ್ಯಾರಂಟಿ ಕಾರ್ಡ್ನಲ್ಲಿ ಒಂದು ವೇಳೆ congress ಅಧಿಕಾರಕ್ಕೆ ಬಂದರೆ ಏನೆಲ್ಲ ಮಾಡಲಿದೆ, ಯಾವ ಘೋಷಣೆಗಳನ್ನ, ಯಾವ ಭರವಸೆಗಳನ್ನ ಜಾರಿಗೊಳಿಸಲಿದೆ ಎನ್ನುವಂತಹ ಮಾಹಿತಿ ಇರುವಂಥದ್ದು. congress ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ಮತ್ತು ತೆಲಂಗಾಣದ ಸೂತ್ರದ ಅಡಿಯಲ್ಲೇ ಒಟ್ಟು ಐದು ಪಂಚ ನ್ಯಾಯಗಳು ಮತ್ತು ಇಪ್ಪತ್ತ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಆ ಐದು ಗ್ಯಾರಂಟಿಗಳಲ್ಲಿ ಮೊದಲನೆಯ ಗ್ಯಾರಂಟಿ ಮಹಾಲಕ್ಷ್ಮಿ ಯೋಜನೆ. ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ಪ್ರತಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡುವಂತಹ ಯೋಜನೆ. ಅಂತ ಹೇಳಿದ್ರೆ ಬಡ ಕುಟುಂಬದ ಮಹಿಳೆಗೆ ತಿಂಗಳಿಗೆ ಕನಿಷ್ಠ ಎಂಟು ಸಾವಿರ ರೂಪಾಯಿ ಆದ್ರೂ ಖಾತೆಗೆ ಜಮಾ ಆಗುತ್ತೆ ಈ ಲೆಕ್ಕಾಚಾರ. ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಮೊತ್ತ ಎರಡು ಸಾವಿರ ರೂಪಾಯಿ ಮಾಸಿಕ. ತೆಲಂಗಾಣದಲ್ಲಿ ಮಾಸಿಕ ಮಹಾಲಕ್ಷ್ಮಿ ಯೋಜನೆಯ ಮೊತ್ತ ಪ್ರತಿ ತಿಂಗಳಿಗೆ ಮೂರು ಸಾವಿರ ರೂಪಾಯಿ. ಲೋಕಸಭೆಯಲ್ಲಿ ದೇಶಾದ್ಯಂತ ನಾವು ಈ ಯೋಜನೆಯನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ congress ಮಾಡಿರುವ ಭರವಸೆಯ ಪ್ರಕಾರ ದೇಶದಲ್ಲಿ congress ಅಧಿಕಾರಕ್ಕೆ ಬಂದ್ರೆ ಪ್ರತಿ ಬಡ ಕುಟುಂಬದ ಒಬ್ಬ ಮಹಿಳೆಗೆ ತಿಂಗಳಿಗೆ ಕನಿಷ್ಠ ಎಂಟು ಸಾವಿರದಂತೆ ವರ್ಷಕ್ಕೆ ಕನಿಷ್ಠ ಒಂದು ಲಕ್ಷ ರೂಪಾಯಿ ಸಿಗಲಿದೆ. ಇದು ಒಂದು. ಎರಡನೆಯದ್ದು ಮೊದಲ ನೌಕರಿಯ ಗ್ಯಾರಂಟಿ. ಸುಶಿಕ್ಷಿತ ಅಥವಾ ಶಿಕ್ಷಣ ಪಡೆದಂತಹ ಯುವಕರಿಗೆ ಅವರ ಮೊದಲ ನೌಕರಿಯಲ್ಲಿ ಒಂದು ಲಕ್ಷ ರೂಪಾಯಿ ಸಂಬಳದ ಗ್ಯಾರಂಟಿಯನ್ನ congress ಮಾಡಿದೆ. ಅದರ ಜೊತೆಗೆ ಮೂರನೆಯ ಗ್ಯಾರಂಟಿ ರೈತರ ಸಾಲ ಮನ್ನಾ ಮತ್ತು ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದಕ್ಕೆ ಒಂದು ಕಾನೂನಾತ್ಮಕ ಭದ್ರತೆಯನ್ನು ಒದಗಿಸುವಂಥದ್ದು, ಅದನ್ನ ಕಾನೂನಿನ ರೂಪದಲ್ಲಿ ಜಾರಿಗೊಳಿಸುವಂಥದ್ದು. ಕಾರಣ ಯಾಕೆ ಅಂತ ಹೇಳಿದ್ರೆ, ಕಾನೂನಿನ ರೂಪ, ಲೀಗಲ್ ಸ್ಟೇಟಸ್ ಏನಕ್ಕೆ ಅಂತ ಹೇಳಿದ್ರೆ, ಎಂ ಎಸ್ ಪಿ ಈಗ ಪಾಲಿಸಿ ಮ್ಯಾಟರ್ ಆಗಿ ಇರುವಂಥದ್ದು, ಯೋಜನಾ ಅಥವಾ ನೀತಿಯ ಭಾಗವಾಗಿರುವಂಥದ್ದು. ಅದಕ್ಕೆ ಲೀಗಲ್ ಸ್ಟೇಟಸ್ ಅನ್ನ ತಂದಂತಹ ಸಂದರ್ಭದಲ್ಲಿ ಸರ್ಕಾರಗಳು ಅವುಗಳನ್ನ ಕಾನೂನುಬದ್ಧವಾಗಿ ಪಾಲನೆ ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನಾತ್ಮಕ ಮಾನ್ಯತೆ ಕೊಡಬೇಕು ಎನ್ನುವಂಥದ್ದು ರೈತರ ಬಹಳ ವರ್ಷಗಳ ಹಕ್ಕೊತ್ತಾಯ. ಸೊ ಸ್ವಾಮಿನಾಥನ್ ಆಯೋಗದ ವರದಿಯ ಸೂತ್ರ ಏನಿದೆ, ಆ ಸೂತ್ರದ ಅಡಿಯಲ್ಲಿ ಕನಿಷ್ಠ ಬೆಂಬಲ ಬೆಲೆಗೆ ನಿಗದಿ ಮಾಡಿ ಅದಕ್ಕೆ ಲೀಗಲ್ ಸ್ಟೇಟಸ್ ಅನ್ನ ಯಾವುದೇ ಸರ್ಕಾರ ಬಂದರೂ ಕೂಡ ಅದನ್ನ ಮೀರಿ ಹೋಗುವಂತಿಲ್ಲ, ಅಂತಹ ಒಂದು ಲೀಗಲ್ ಸ್ಟೇಟಸ್ ಅನ್ನ, ಒಂದು ಬದ್ಧತೆಯನ್ನು ಕೊಡ್ತೀವಿ ಎನ್ನುವಂತಹ ವಾಗ್ದಾನವನ್ನ congress ಮಾಡಿದೆ. ಅದರ ಜೊತೆಗೆ ರೈತರ ಸಾಲ ಮನ್ನಾ, ರೈತರ ಸಾಲ ಮನ್ನಾವನ್ನ ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲಿ ಯು ಪಿ ಎ ಸರ್ಕಾರ ಮಾಡಿತ್ತು. ಅದರ ಲಾಭವನ್ನ congress ನಂತರದ ಚುನಾವಣೆಯಲ್ಲಿ ಪಡೆದಿತ್ತು. ಇನ್ನು ಕಾರ್ಮಿಕರ ಕಾರ್ಮಿಕರ ವಿಷಯಕ್ಕೆ ಬರೋದಾದ್ರೆ, ಕಾರ್ಮಿಕರ ಕನಿಷ್ಠ ಕೂಲಿ ಏನಿದೆ, ಅವರ ವೇತನ ಏನಿದೆ, ಅದನ್ನ ಕನಿಷ್ಠ ವೇತನವನ್ನ ನಾಲ್ಕುನೂರು ರೂಪಾಯಿಗೆ ಹೆಚ್ಚಳ ಮಾಡಲಾಗುತ್ತೆ. ಅದು ನರೇಗಾ ಯೋಜನೆ ಒಳಗೊಂಡಂತೆ. ಐದನೆಯ ಪ್ರಮುಖ ಗ್ಯಾರಂಟಿ ಜಾತಿ ಗಣತಿ. ಅಂದರೆ congress ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ದೇಶದಲ್ಲಿ ಅಧಿಕಾರಕ್ಕೆ ಬಂದರೆ ದೇಶಾದ್ಯಂತ ದೇಶಾದ್ಯಂತ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಗಾಗಿ ಜಾತಿ ಗಣತಿಯನ್ನ ಮಾಡಲಾಗುತ್ತೆ. ಅಂದ್ರೆ ಯಾವ ಸಮುದಾಯದ ಜನ ಎಷ್ಟಿದ್ದಾರೆ ಎನ್ನುವಂತಹ ಲೆಕ್ಕವನ್ನು ತೆಗೆದುಕೊಳ್ಳಲಾಗುತ್ತೆ. ಆ ಮುಖಾಂತರ ಅವರಿಗೆ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆಯನ್ನು ನೀಡಲಾಗುತ್ತೆ ಎನ್ನುವಂತಹ ಒಂದು ಪ್ರಮುಖ ಐದು ಗ್ಯಾರಂಟಿಗಳನ್ನ congress ಮಾಡಿರುವಂಥದ್ದು. It will impact. Karnataka ಮತ್ತು ತೆಲಂಗಾಣ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ congress ನ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಣೆ ಮಾಡಿದ್ರು. ಮನೆ ಮನೆಗೆ ತೆರಳಿ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಣೆ ಮಾಡಿದ್ರು. ಸೊ ಅದು ದೊಡ್ಡ ಮಟ್ಟದಲ್ಲಿ ಪಕ್ಷಕ್ಕೆ ವರ್ಕೌಟ್ ಆಗಿತ್ತು ಕೂಡ. ಇದು ಈಗ ಮಹಾಲಕ್ಷ್ಮಿ ಯೋಜನೆ ಒಂದು ಲಕ್ಷ ರೂಪಾಯಿ ಮೊತ್ತ ಏನಿದೆ, ವರ್ಷಕ್ಕೆ ನಾವು ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಪ್ರತಿ ಬಡ ಕುಟುಂಬದ ಪ್ರತಿ ಒಬ್ಬ ಮಹಿಳೆಗೆ ಅಂತೇಳಿ. ಸೊ ಅದು ದೊಡ್ಡ ಇಂಪ್ಯಾಕ್ಟ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ಲೋನ್ ವೈವರ್, ಸಾಲ ಮನ್ನಾ, ಅದು ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಜಾಬ್, rahul gandhi ಅವರ ಟ್ವಿಟರ್ ಖಾತೆಯ ಪೋಸ್ಟರಲ್ಲಿ ಒಂದು ಫೋಟೋವನ್ನ ಇದೆ ಪ್ರೊಫೈಲ್ ಪಿಕ್ನಲ್ಲಿ. ಅದರಲ್ಲಿರುವಂಥದ್ದು ಏನು ಅಂತ ಹೇಳಿದ್ರೆ, ಅವರು ಭಾರತ್ ಜೋಡೋ ಯಾತ್ರೆ ಮಾಡಿದಂತಹ ಸಂದರ್ಭದಲ್ಲಿ ಒಂದು ಟೀ ಶರ್ಟ್ ಹಾಕೊಂಡಿರ್ತಾರೆ. ಆ ಟೀ ಶರ್ಟ್ನಲ್ಲಿ ನಾನು ಉದ್ಯೋಗಕ್ಕಾಗಿ ನಡೀತಾ ಇದ್ದೀನಿ ಅಂತ ಹೇಳಿ, ಅಂದ್ರೆ ಜಾಬ್ ಬೇಕು ನಮಗೆ, ಸರ್ಕಾರದ ಜವಾಬ್ದಾರಿ ಅದು ಎನ್ನುವಂತಹ ಒಂದು ಟೀ ಶರ್ಟ್ ಕಂಟೆಂಟ್ ಇರುವಂತಹ ಟೀ ಶರ್ಟ್ ಅನ್ನು ಧರಿಸಿದ್ರು. ಸೊ ಅದನ್ನು ಕೂಡ rahul gandhi ಅವರ ಟ್ವಿಟರ್ ಖಾತೆಯಲ್ಲಿ ನಾವು ನೋಡ್ಬೋದು. ಸೊ ಗ್ಯಾರಂಟಿ ಯೋಜನೆಗಳನ್ನ congress ಈಗ ಜನರಿಗೆ ತಲುಪಿಸುವುದರ ಮುಖಾಂತರ ಆ ಪ್ರಣಾಳಿಕೆಯ ಪ್ರಮುಖ ಅಂಶಗಳನ್ನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮೋಡಿ ಮಾಡಲಿಕ್ಕೆ ತನ್ನ ಸಿದ್ಧತೆಯನ್ನ ತೀವ್ರಗೊಳಿಸಿದೆ.